ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2021 ಮಾಡಲು ಸಿಂಗಲ್ ಓನರ್ ಗಾಡಿ, ಒಂದು hero splendor plus bike ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ದಯವಿಟ್ಟು ಅರ್ಧಂಬರ್ಧ ವೀಡಿಯೋ ನೋಡಬೇಡಿ, ವೀಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಇದು ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವರು ಏನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ.
ಯಾವ್ದು ಗಾಡಿ ಕಳಿಸಿದ್ರಲ್ಲ bike?
ಸರ್ 21 ಸರ್ ಮಾಡಲು.
21 ಮಾಡಲು ಸ್ಪೆಂಡರ್ ಪ್ಲಸ್ಸಾ?
ಹಾಂ, ಫೆಂಡರ್ ಅದ ಸರ್.
ಓಕೆ, 21 ಮಾಡಲ್ ಅಂದರೆ ಈಗ ಸಿಂಗಲ್ ಓನರಾ?
Single owner sir.
ನೀವೇ ಓನರಾ?
ಹಾಂ, ನಾವು ಓನರ್ ಸರ್.
ಓಕೆ, ಎಷ್ಟು ಓಡಿಸಿರ ಗಾಡಿ?
ಸರ್, ಅದು ಗಾಡಿ ರೇಟಿಂಗ್ ತೆಗ್ಸೇವಿ, ಒಂದು 2 ವರ್ಷ ಆಯಿತು.
ಅಂದರೆ ರೈಡಿಂಗ್ ನಿಲ್ಲಿಸಿದ್ರಾ?
ಹಾಂ, ನಿಲ್ಸಿದ್ವಿ. ಇಲ್ಲೇ ಲೋಕಲೆಲ್ಲ ಎಲ್ಲ ಲಾಂಗ್ ಅಡ್ಡಾಡ್ತಾರೆ ಸುಮ್ಮನೆ.
ಹ್ಞೂ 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 ಎಷ್ಟು ಒಂದು ಅಂದಾಜು ಎಷ್ಟು ಕಿಲೋಮೀಟ್ರ್ ಓಡಾಗಿರ್ಬೋದು?
ನಾವು ಸಾಮಾನ್ಯ ಸರ್, ಒಂದು ಅಂದಾಜು ಒಂದು 48 ಓಡಿರ್ಬೋದು ಸರ್, 48-50 ಸರ್.
ಒಟ್ಟು ಒಂದು 50,000 ಕಚರ್ ಕೂಡಿದೆ.
ಹ್ಞೂ ಸರ್.
ಮಾಡಲಿ 21 ಅಲ್ಲ?
ಹ್ಞೂ ಸರ್.
ಓಕೆ, ಈಗ ಗಾಡಿದು ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್, ರನ್ನಿಂಗ್ ಇದೆ ಸರ್.
ಓಕೆ, ಗಾಡೀಲಿ ಟೈರ್ ಪರ್ಸೆಂಟೇಜ್ ಎಲ್ಲ?
ಹ್ಞೂ ಸರ್, 50% ಇದೆ ಟೈರ್. ಹಿಂದೊಂದು ಹೊಸ ಟೈರ್ ಸರ್.
50% ಇದೆ. ಹ್ಞೂ.
ಮುಂದೊಂದು ಒಂದು 50% ಐತೆ ಶೋರೂಮ್.
ಓಕೆ, ಏನು ಶೋರೂಮ್ ಸರ್ವಿಸ್ ಮಾಡಿಸಿದ್ರಾ ಹೊರಗಡೆ ಎಲ್ಲ?
Sir, showroom sir.
ಪೂರ್ತಿ ಶೋರೂಮ್ ಸರ್ವಿಸೇ ಮಾಡಿಸಿದ್ರಾ?
ಹ್ಞೂ ಸರ್, ಹ್ಞೂ ಸರ್.
ಅಂದರೆ ಎಲ್ಲಿ ಹೊರಗಡೆ ಯಾವುದು ಮಾಡಿಸಿಲ್ಲ?
ಇಲ್ಲ ಸರ್, ಎಲ್ಲೂ ಮಾಡಿಸಿಲ್ಲ.
ಹ್ಞೂ ಹ್ಞೂ ಮತ್ತು ಅವ್ರು ರೀಡಿಂಗ್ ಎಲ್ಲ ಹೆಂಗೆ ತೊಗೊಳ್ತಾರೆ?
ಏನು ಸರ್?
ಇವಾಗ ರೀಡಿಂಗ್ ಸ್ಟಾಪ್ ಮಾಡಿಸಿರಲ್ಲ ಶೋರೂಮಲ್ಲಿ?
ಹಾಂ ಸರ್. ಸರ್, ಅದು ಶೋರೂಮ್ನಾಗ ಹೇಳಿದ್ರೆ ಮಾಡ್ಕೊಡ್ತಾರೆ ಅವ್ರು. ಸರ್, ರೀಡಿಂಗ್ ತಪ್ಪೈತೆ ಸರ್ ಅಂತಂದ್ರೆ ಸರ್ವಿಸ್ ಮಾಡಿಕೊಡ್ತಾರೆ ಅವರು.
ಹಾಂ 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 ಓಕೆ, ಅದೇ ಈ ಕಂಪ್ಲೀಟ್ ಶೋರೂಮ್ ಇಷ್ಟು ಇದೆ ಅಂತ ಹೇಳಿದ್ರಲ್ಲ, ಹಂಗಾಗಿ ಕೇಳಿದೆ ಅಷ್ಟೇ.
ಹ್ಞೂ ಸರ್. ಇಲ್ಲ, ಬಿಲ್ ಇದೆಯಲ್ಲ ಸರ್, ಬಾಕ್ಸ್ ಇದೆ ಬಿಲ್, ಇವು ಪೇಪರ್ಗಳಿದಾವಲ್ಲ, ಅದು ತಕ್ಕನಂಗೆ ಹೊಡ್ಕೊಂಡು ಹೋಗಿ ಸರ್ವಿಸ್ ಮಾಡ್ಕೊಂಬರ್ತಾರೆ.
ಹ್ಞೂ. ಓಕೆ, ಗಾಡಿ ಏನು ಪ್ರಾಬ್ಲಮ್ ಇಲ್ಲಲ್ಲ?
ಇಲ್ಲ ಸರ್, ಏನು ಪ್ರಾಬ್ಲಮ್ ಇಲ್ಲ ಸರ್.
ಓಕೆ, ಸೆಲ್ಫು ಎಲ್ಲ ಚೆನ್ನಾಗಿದೆ?
ಹ್ಞೂ ಸರ್.
ಓಕೆ, ಗಾಡಿ ಮೇಲೆ ಫೈನಾನ್ಸು ಆ ಥರ ಏನಾದರೂ ಇದೆಯಾ?
ಸರ್, ಏನಿಲ್ಲ ಸರ್, ಏನಿಲ್ಲ, ಎಲ್ಲ ಕ್ಲಿಯರ್ ಶೀಟ್ ಇದೆ.
ಓಕೆ, ಎಲ್ಲಿರೋದು ಗಾಡಿ ಸರ್ ಇದು?
Sir, Harihara sir, Guttur.
Davangere district Harihara?
ಹಾಂ, Davangere ಸಿಕ್ಸ್.
Harihara, ಅಲ್ಲಿಂದ
ಹ್ಞೂ ಸರ್. ಗುತ್ತೂರು ಸರ್, ಅಲ್ಲಿಂದ 3 ಕಿಲೋಮೀಟ್ರ್.
3 ಕಿಲೋಮೀಟ್ರ್ ಅಷ್ಟೇನಾ?
ಹ್ಞೂ ಸರ್.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಸರ್, 55,000 ಹೇಳತ್ತೇನೆ ಸರ್, ಹೆಚ್ಚಿಗೆ ಬಂದು ಕೊಡ್ತೇನೆ ಸರ್.
55,000?
ಹ್ಞೂ ಸರ್.
ಬಂದಾಗ ಇನ್ನೂ ಹೆಚ್ಚು ಕಮ್ಮಿ ಮಾಡಿಕೊಟ್ಬಿಡ್ತೀರಾ?
ಹ್ಞೂ ಸರ್, ಹೆಚ್ಚಿಗೆ ಮಾಡಿಕೊಡ್ತೇನೆ ಸರ್.
ಓಕೆ, ಇನ್ಸೂರೆನ್ಸ್ ಶೋರೂಮ್ದು ಇದೆಯಾ ಏನೋ ನೀವು ಮತ್ತೆ ಮಾಡಿಸಿದ್ರಿ ಏನಾದರೂ?
ಇಲ್ಲ ಸರ್, ಶೋರೂಮ್ ಐತೆ ಸರ್.
ಶೋರೂಮ್ದು ಇದೆಯಾ?
ಹ್ಞೂ ಸರ್.
ಓಕೆ, ಆಯಿತು, ಕಾಂಟ್ಯಾಕ್ಟ್ ನಂಬರ್ ಇದು ಹಾಕಿರಲಾ?
ಹ್ಞೂ ಸರ್, ಇದೇ ನಂಬರ್ ಸರ್.
ಸರಿ ಸರ್, ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು 5-6 ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ವಾಟ್ಸಪ್ಪಲ್ಲಿ ನೀವು ಗಾಡಿ ಫೋಟೋಸ್ ನಮಗೆ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕನ್ಫ್ಯೂಸ್ ಮಾಡಿಕೊಂಡು ಕಾಲ್ ಮಾಡೋಕೆ ಹೋಗ್ಬೇಡಿ. ಇದು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನೀವು ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡಲ್ಲ. ಹಂಗಾಗಿ ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ಕಾಲಾದರೂ ಮಾಡಿ ಹೇಳ್ತೀವಿ, ಇಲ್ಲಾಂದರೆ ಮೆಸೇಜ್ ಯಾರು ಮಾಡ್ತೀವಿ ನಿಮಗೆ ಅಂತ ಹೇಳ್ಬೋದು ವೀಕ್ಷಕರೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.